ಐಷಾರಾಮಿ ಅಲ್ಲ, ಅವಶ್ಯಕತೆ! ಬೈಕ್ ಟ್ಯಾಕ್ಸಿ ಸೇವೆಗೆ ನಿಷೇಧ ಹೇರುವ ಅಧಿಕಾರ ಸರ್ಕಾರಕ್ಕಿಲ್ಲ. ಈ ಮಾತು ಈಗ ನೇರವಾಗಿ ಹೈಕೋರ್ಟ್ನಲ್ಲಿ ಕೇಳಿಬಂದಿದೆ. ಇತ್ತೀಚೆಗೆ ಅಗ್ರಿಗೇಟರ್ಗಳು ಹತ್ತು ದಿನಗಳಿಂದ ಬೈಕ್ ಟ್ಯಾಕ್ಸಿ ಸೇವೆ ನಿಲ್ಲಿಸಿದ್ದಾರೆ. ಮಾಧ್ಯಮಗಳ ಪ್ರಕಾರ ಇದು ಪ್ರಯಾಣಿಕರಿಗೆ ಭಾರಿ ಅಸೌಕರ್ಯ ಉಂಟುಮಾಡಿದೆ. ವಕೀಲರು ವಾದಿಸಿದ್ದಾರೆ, ವೈಯಕ್ತಿಕ ಬೈಕ್ ಮಾಲೀಕರಿಗೆ ಸೇವೆ ನೀಡಲು ಕಾನೂನು ಅವಕಾಶ ನೀಡಿದೆ. ಸರ್ಕಾರ ಅನುಮತಿ ಕೊಡಬೇಕಾದ ಅಗತ್ಯವಿಲ್ಲ, ನೋಂದಾಯಣೆ ಸಾಕು. ವಕೀಲ ಶಶಾಂಕ್ ಗಾರ್ಗ ಹೇಳಿದ್ದಾರೆ, ಬೈಕ್ ಟ್ಯಾಕ್ಸಿಗಳು ಐಷಾರಾಮಿ ಸೇವೆ ಅಲ್ಲ, ನಗರ ಸಂಚಾರ ದಟ್ಟಣೆಗೆ ಪರಿಹಾರ. ಮೈಲಿ ಕನೆಕ್ಷನ್ಗಾಗಿ ಅವು ಬಹಳ ಅವಶ್ಯಕ. ವಕೀಲ ಚಿನ್ನಪ್ಪ ಉಲ್ಲೇಖಿಸಿದರು. ಭಾರತದ ಸಂವಿಧಾನ ತನ್ಪಂದು ಏಕ ಆದರೆ ಜೀವನೋಪಾಯಕ್ಕಾಗಿ ಕೆಲಸ ಮಾಡುವ ಹಕ್ಕನ್ನು ಯಾರೂ ತಡೆಹಿಡಿಯಲಾರು. ರಾಜ್ಯ ಸರ್ಕಾರದ ಪರವಾನಗಿ ನಿರಾಕರಣೆ ಮೂಲಭೂತ ಹಕ್ಕು ಉಲ್ಲಂಘನೆ. ಮುಂದಿನ ವಿಚಾರಣೆ ಜುಲೈ ಎರಡು. ಅಂತಿಮವಾಗಿ, ಹೆಚ್ಚಿದ ಜನಸಂಖ್ಯೆ, ಸಂಚಾರ ತೊಂದರೆ, ಆದರೆ ತಪ್ಪು ಬೈಕ್ ಟ್ಯಾಕ್ಸಿಯಲ್ಲ.